ನೂತನ ಸಹಕಾರಿಯ ಲೋಕಾರ್ಪಣೆ, ಜನರಿಗೆ ಸಹಕಾರಿಯಿಂದ ಆರ್ಥಿಕ ನೆರವು ಸುಲಭ ಸಾಧ್ಯ: ಕಲ್ಮಠದ ಶ್ರೀಗಳು. ಮಾನ್ವಿನಗರದ ಸಿಂಧನೂರು ರಸ್ತೆಯಲ್ಲಿರುವ ಬಾಷುಮಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಎದುರುಗಡೆ ಶ್ರೀ ಗುರುದೇವ ಪತ್ತಿನ ಸಹಕಾರಿ ಸಂಘ ನಿಯಮಿತ ನೂತನ ಕಚೇರಿಯನ್ನು ಕಲ್ಮಠದ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸಹಕಾರಿ ಸಂಸ್ಥೆಗಳಿಂದ ಮಾತ್ರ ಜನಸಾಮಾನ್ಯರಿಗೆ ತಮಗೆ ಅಗತ್ಯವಾಗಿರುವ ಆರ್ಥಿಕ ನೆರವನ್ನು ಸುಲಭವಾಗಿ ಪಡೆಯುವುದಕ್ಕೆ ಸಾಧ್ಯವಾಗುತ್ತಿದೆ. ಇದರಿಂದ ಸಹಕಾರಿ ಸಂಸ್ಥೆಗಳು ಸದಸ್ಯರಿಂದ ಠೇವಣಿಯಾಗಿ ಪಡೆದ ಹಣವನ್ನು ಪ್ರಾಮಾಣಿಕವಾಗಿ ಮರುಪಾವತಿ ಮಾಡುವುದರ ಮೂಲಕ ಗ್ರಾಹಕರಿಗೆ ನೀಡಿದಲ್ಲಿ ಮಾತ್ರ ಸಹಕಾರಿಯು ಆರ್ಥಿಕವಾಗಿ ಅಭಿವೃದ್ಧಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಸರ್ಕಾರವು ಕಲ್ಯಾಣ ಕರ್ನಾಟಕ ಭಾಗದಲ್ಲಿನ ಆರ್ಥಿಕ ಅಭಿವೃದ್ಧಿಗೆ ಹಾಗೂ ಉದ್ಯೋಗ ಸೃಷ್ಟಿಯಲ್ಲಿ ಮಹತ್ತರವಾದ ಪಾತ್ರವನ್ನು ವಹಿಸುತ್ತಿರುವ ಸಹಕಾರಿಗಳ ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ಹೊರಡಿಸಿರುವ ನಿಬಂಧನೆಗಳು ಹಿನ್ನಡೆಯನ್ನುಂಟು ಮಾಡುತ್ತಿವೆ. ಬಡ್ಡಿ ದರವನ್ನು ನಿರ್ಣಯಿಸುವ ಹಕ್ಕನ್ನು ಸಹಕಾರಿಗಳಿಂದ ಸರ್ಕಾರವು ಕಸಿದುಕೊಳ್ಳುವುದನ್ನು ವಿರೋಧಿಸಿ ಈ ಭಾಗದ ಸಹಕಾರಿ ಸಂಸ್ಥೆಗಳು ಸರ್ಕಾರದ ವಿರುದ್ಧ ಹೋರಾಟ ನಡೆಸುವುದು ಅಗತ್ಯವಿದೆ ಎಂದು ಕಿವಿಮಾತು ಹೇಳಿದರು.
ಬಹಳಷ್ಟು ಆಸಕ್ತವಂತರು ಇಲ್ಲಿ ಸಂಸ್ಥೆಗಳನ್ನ ತೆಗಿತಾ ಇದ್ದಾರೆ. ಸಾಕಷ್ಟು ಈ ಭಾಗದ ಜನರಿಗೆ ಕೆಲಸ ಕೊಡುವಂತ ರೀತಿಯಲ್ಲಿ ಅವರು ತಮ್ಮನ್ನ ತಾವು ತೊಡಗಿಸ್ಕೊಳ್ತಾ ಇರೋದನ್ನ ನೋಡಿ ನಮಗಂತೂ ಬಹಳ ಸಂತಸ ತಂದಿದೆ. ನನ್ನ ಕೈಲಿ ಆಗತ್ತಾ ಅಂತ ತಿಳ್ಕೊಂಡು ಯೋಚನೆ ಮಾಡ್ತಾ ಕುತ್ಕೊಂಡ್ರೆ 100 ವರ್ಷ ಆದ್ರೂ ಕೂಡ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ನಾವು ಮಾಡ್ಲಿಕ್ಕೆ ಸಾಧ್ಯ ಇದೆ ಹಾಗೆ ಅಂತ ತಿಳ್ಕೊಂಡು ನಾವು ಒಂದು ಹೆಜ್ಜೆ ಇಟ್ರೆ ಸಾಕು, ಸಾಕಷ್ಟು ತರವಾದಂತಹ ದಾರಿ ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಯಾವಾಗ್ಲೂ ಕೂಡ ಒಂದು ಭವಿಷ್ಯದಲ್ಲಾದ್ರೂ ಬದುಕ್ತಿರ್ತೀವಿ, ಇಲ್ಲ ಅಂತಂದ್ರೆ ಗತಕಾಲದಲ್ಲಾದ್ರೂ ಬದುಕ್ತಿರ್ತೀವಿ. ವಾಸ್ತವದಲ್ಲಿ ಬಹಳ ಕಮ್ಮಿ ಜನ ಬದುಕ್ತಾ ಇದ್ದೇವೆ. ಬರೀ ಬದುಕಿನ ಚಿಂತೆಯಲ್ಲಿ ಮತ್ತು ಭಯದಲ್ಲೇ ಬಹಳಷ್ಟು ಜನ ಬದುಕ್ತಾ ಇದ್ದೇವೆ ನಾವು. ನಾಳೇನಾಗ್ತದೋ ಅಂತ ಭಯ, ಹಿಂದೆ ಹಿಂಗೆಲ್ಲ ಆಯ್ತಲ್ಲ ಅಂತ ತಿಳ್ಕೊಂಡು ವ್ಯಥೆ. ಆದ್ರೆ ಈಗ ಇವೆರಡರ ಮಧ್ಯದಲ್ಲಿ ಈಗ ಈ ಕ್ಷಣವನ್ನ ಕೊಲ್ಲಕತ್ತೀವಿ ಅನ್ನುವಂಥ ಪ್ರಜ್ಞೆ ಯಾರಿಗೂ ಇಲ್ಲ. ಹಾಗಾಗಿ ನಾವು ಅರ್ಥ ಮಾಡಿಕೊಳ್ಬೇಕಾದದ್ದೇನು ಅಂತಂದ್ರೆ, ಹೆಜ್ಜೆಗಳನ್ನ ಇಡಬೇಕು. ನಾವು ನಮ್ಮ ಹತ್ರ ಮಾಡ್ಬೇಕು ಅಂತ ಮನಸ್ಸಲ್ಲಿ ಅನ್ಕೊಂಡಿವಿ ಅಂತಂತಂದ್ರೆ ಅದು ಮಾಡೇ ಮುಗಿಸ್ಬಿಡ್ಬೇಕು. ಅದನ್ನ ನಾಳೆ ಮಾಡಿದ್ರೆ ಆಯ್ತೇನೋ, ನನ್ ತಕ ಹಣ ಇಲ್ಲ, ನನ್ ತಕ ಜನ ಇಲ್ಲ, ನನ್ ಮಾತ್ ಕೇಳ್ತಾ ಇಲ್ಲೋ, ನನ್ ಕೈಲ ಆಗ್ತದಿಲ್ಲ ಅನ್ನುವಂತ ಅನುಮಾನಗಳು ಯಾರು ಮಾಡ್ತಾರಲ್ಲ, ಜೀವನದಲ್ಲಿ ಏನೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅವರು. ಹಾಗಾಗಿ ಎಲ್ಲ ಮಕ್ಕಳಲ್ಲಿ ತಮ್ಮೆಲ್ಲರಲ್ಲೂ ನಾವೇನ್ ಏನಂತ ಕೇಳ್ಕೊಳ್ತೀವಿ ಅಂತಂದ್ರೆ, ಯಾವುದೇ ಒಂದು ಒಳ್ಳೆ ವಿಚಾರ ನಿಮ್ ತಲೆಗ ಇತ್ತು ಅಂತಂದ್ರೆ ಅದನ್ನ ಬೇಗ ಮಾಡಿ ಮುಗಿಸ್ಬಿಡ್ಬೇಕು. ಸಾಕಾರ ಅನ್ನುವಂಥ ಪದನೇ ಬಹಳ ದೊಡ್ಡದು. ಭೂಮಿ ಮೇಲೆ ಎಲ್ಲವೂ ಸಾಕಾರಿಯಾಗಿರ್ಬೇಕು.
ನಾನೊಬ್ಬನೇ ಅನ್ನುವಂತ ಅಹಂಕಾರ ಯಾರ ಹತ್ರ ಇರ್ತದ ಅವ್ರ ಹತ್ರ ಸಹಕಾರ ಇರೋದಿಲ್ಲ. ಇವತ್ತು ನಿಮ್ಗೆ ಗೊತ್ತಿರ್ಲಿ, ಆ ಸಹಕಾರ ಅನ್ನುವಂಥ ಪದ ಬಹಳ ದೊಡ್ಡದು. ಅದು ನೀರು ಗಿಡಕ್ಕೆ ಸಹಕಾರ ಆಗಿರ್ತತೆ, ಬಿಸಿಲು ಗಿಡಕ್ಕೆ ಸಹಕಾರ ಆಗಿರ್ತತೆ, ಗಿಡ ನಮ್ಮೆಲ್ಲರಿಗೂ ಸಹಕಾರ ಆಗಿರ್ತದೆ. ನಾವು ಮಕ್ಕಳಿಗೆ ಸಹಕಾರ ಆಗಿರ್ಬೇಕು, ಮಕ್ಕಳು ನಮಗ್ ಸಹಕಾರ ಆಗಿರ್ಬೇಕು, ಅತ್ತೆ ಸೊಸಿ ಜೊತೆ ಸಹಕಾರ ಆಗಿರ್ಬೇಕು, ಸೊಸಿ ಅತ್ತೆ ಜೊತೆ ಸಹಕಾರ ಆಗಿರ್ಬೇಕು, ಮೇಷ್ಟ್ರು ಮಕ್ಕಳ ಜೊತೆ ಸಹಕಾರ ಆಗಿರ್ಬೇಕು, ಮಕ್ಕಳು ಮೇಷ್ಟ್ರ ಜೊತೆ ಸಹಕಾರ ಆಗಿರ್ಬೇಕು. ಹಿಂಗಾಗಿ ಈ ಜಗತ್ತಿನ ಏನೇ ತಗೊಂಡ್ರು ಕೂಡ ಒಬ್ಬರಿಂದ ಮಾಡ್ಲಿಕ್ಕೆ ಎಲ್ಲವೂ ಸಾಧ್ಯ ಆಗೋದಿಲ್ಲ. ಸಹಕಾರ ಅನ್ನುವಂಥ ಪದ ಬಹಳ ದೊಡ್ಡದು. ಅಂತಹ ಸಹಕಾರ ಸಂಸ್ಥೆಯನ್ನ ಇಲ್ಲಿ ಉದ್ಘಾಟನೆಗೊಳ್ತಾ ಇದೆ. ನಾವು ಒಬ್ಬ ಸಹಕಾರಿ ಸಂಸ್ಥೆ ಅಧ್ಯಕ್ಷರಾಗಿ ಒಂದೆರಡು ಕಿವಿ ಮಾತುಗಳನ್ನ ಹೇಳೋದೇನು ಅಂತಂದ್ರೆ, ಜನರಿಂದ ದುಡ್ಡು ತಗೊಂಡಿರ್ತೀವಿ ನಾವೆಲ್ಲ, ಅದನ್ನ ನಾವು ಬಹಳ ಜವಾಬ್ದಾರಿಯುತವಾಗಿ ಅದನ್ನ ನಡೆಸ್ಕೊಳ್ಬೇಕಾಗ್ತದೆ. ಆ ಜನರ ದುಡ್ಡನ್ನ ಯೋಗ್ಯವಾದಂತಹ ಸಾಲಗಾರರಿಗೆ ಮಾತ್ರ ಕೊಡುವಂಥದ್ದಾಗಬೇಕು. ಮತ್ತೆ ಪ್ರತಿ ವರ್ಷನೂ ಕೂಡ ಸರಿಸುಮಾರು ಒಂದು 95 ಭಾಗದಷ್ಟಾದ್ರೂ ರಿಕವರಿ ಆಗಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಅದ್ರ ಬಗ್ಗೆ ಮತ್ತೆ ಹೆಚ್ಚೇನು ಹೇಳಲಿಕ್ಕೆ ಅವಶ್ಯಕತೆ ಇಲ್ಲ ಅಂತ ಗೊತ್ತಾಗತ್ತೆ ಅನ್ಕೊಂತೇವೆ ನಾವ್. ಯಾಕಂದ್ರೆ ಈಗಾಗ್ಲೇ ಬಹಳಷ್ಟು ಗೊತ್ತಿರುತ್ತೆ ನಿಮ್ಗೆ, ಆದ್ರೂ ಹೇಳ್ತಾ ಇದೀವಿ ನಾವು. ಅಂದ್ರೆ 95 ಭಾಗದಷ್ಟಿತ್ತು ಅಂದ್ರೆ ಒಳ್ಳೆ ಬೆಳವಣಿಗೆ ಆಗತ್ತೆ ಸಹಕಾರಿ ಸಂಸ್ಥೆದು ಅನ್ನುವಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಕರ್ನಾಟಕ ಸರ್ಕಾರದವರು ಒಂದು ನಡವಳಿಯನ್ನ ಹೊರಡಿಸಿದ್ದಾರೆ. ಏನು ಅಂತಂದ್ರೆ, ಒಂದು ಕಪಿಮುಷ್ಟಿಗೆ ಇಟ್ಕೊಳ್ಳಿಕ್ಕೆ ಅವರು ಬಯಸಿದ್ದಾರೆ ಹಾಗೆ ಅಂತ ನಾವು ಅನ್ಕೊಳ್ತೇವೆ. ಈ ಸಮಾರಂಭದ ಮೂಲಕವಾಗಿ ಎಲ್ಲ ಸಹಕಾರಿ ಸಂಸ್ಥೆಯ ಒಂದು ಹಿತದೃಷ್ಟಿಯಿಂದ ಆ ಎಲ್ಲ ನಡವಳಿಗಳನ್ನ ಒಬ್ಬ ಸಹಕಾರಿ ಸಂಸ್ಥೆಯ ಅಧ್ಯಕ್ಷರಾಗಿ ಅದನ್ನ ವಿರೋಧ ಮಾಡ್ತೇವೆ. ಅವರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನಾವು ಹೇಳದಂತೆ ನೀವು ಬಡ್ಡಿ ದರವನ್ನ ನಿಗದಿ ಮಾಡಬೇಕು, ನಾವು ಹೇಳದಂತೆ ನೀವು ಠೇವಣಿಗಳ ಮೇಲೆ ಬಡ್ಡಿ ಹಾಕಬೇಕು, ಆಮೇಲೆ ಸಾಕಷ್ಟು ತರವಾದಂತ ನಿಬಂಧನೆಗಳನ್ನ ಅವರು ನಡವಳಿಕೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅದು ಸಹಕಾರಿ ಸಂಸ್ಥೆಗಳ, ಕರ್ನಾಟಕದಲ್ಲಿರುವಂತಹ ಸಹಕಾರಿ ಸಂಸ್ಥೆಗಳ ಬೆಳವಣಿಗೆಯನ್ನ ಕುಂಠಿತ ಮಾಡುತ್ತೆ ಅದು. ಹಾಗಾಗಿ ಆ ಒಂದು ನಡವಳಿಕೆಗಳನ್ನ ಎಲ್ಲ ಸಹಕಾರಿ ಸಂಸ್ಥೆದವರು ಒಗ್ಗಟ್ಟಾಗಿ ಅದನ್ನ ಏನೋ ವಿರೋಧ ಮಾಡ್ಬೇಕು ಅದನ್ನ. ಆ ಮೂಲಕವಾಗಿ ಸಹಕಾರಿಯ ಒಂದು ಹಿತಾಸಕ್ತಿಯನ್ನ ನಾವೆಲ್ಲರೂ ಎತ್ತಿ ಹಿಡಿಬೇಕು ಅನ್ನುವಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮನ್ನ ಬಹಳ ಪ್ರೀತಿಯಿಂದ ಇಲ್ಲಿನ ಕರೆಸ್ಕೊಂಡಿದ್ದೀರಿ. ತಮ್ಮೆಲ್ಲರಿಗೂ ಗುರುದೇವ ಮತ್ತೆ ಶಾಂಭವಿ ತಾಯಿ ಮತ್ತಷ್ಟು ಶಕ್ತಿಯನ್ನ ಕೊಡ್ಲಿ. ನಾವು ಈ ಒಂದು ಸಂಸ್ಥೆ 100 ಕಾಲ ಆಗಿ ಈ ಒಂದು ಭಾಗಕ್ಕೆ ಸೇವೆಯನ್ನ ಸಲ್ಲಿಸ್ಲಿ ಹಾಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ನಂತರ ಸಹಕಾರಿಯ ಗೌರವಾಧ್ಯಕ್ಷ ಡಾಕ್ಟರ್ ರಾಜಶೇಖರಯ್ಯ ಸ್ವಾಮಿ ನಂದಿಕೋಲ್ ಮಠ ಮಾತನಾಡಿದ ಅವರು, ನಮ್ಮ ಸಹಕಾರಿಯು ಶಿಕ್ಷಣ ಹಾಗೂ ಮಹಿಳೆಯರ ಸಬಲೀಕರಣಕ್ಕೆ ಅಗತ್ಯವಾದ ಆರ್ಥಿಕ ನೆರವನ್ನು ನೀಡುವುದಕ್ಕೆ ಆದ್ಯತೆಯನ್ನು ನೀಡುತ್ತದೆ. ಕೃಷಿ, ಸಣ್ಣ ವ್ಯಾಪಾರಿಗಳಿಗೆ ಅಗತ್ಯವಾದ ಕಿರು ಸಾಲ ಯೋಜನೆಗಳ ಅಡಿಯಲ್ಲಿ ಸಾಲ ಸೌಲಭ್ಯವನ್ನು ಕಲ್ಪಿಸಲಾಗುವುದು ಎಂದು ತಿಳಿಸಿದರು.
ಜೀವನದಲ್ಲಿ ವಿದ್ಯಾಭ್ಯಾಸ, ದುಡ್ಡು, ನಾವು ಬದುಕಲಿಕ್ಕೆ ಬೇಕಾದದ್ದು ದುಡ್ಡು. ಆದರೆ ಅದನ್ನು ಹೆಂಗೆ ಬದುಕಬೇಕಂತ ವಿಚಾರ ಮಾಡಿ ಮಾಡ್ಬೇಕಾದ್ರೆ ವಿದ್ಯಾಭ್ಯಾಸ. ದುಡ್ಡಿದ್ರೆ ಒಂದೇ ನಮ್ಮ ಜೀವನ ನಡೆಯಾಗಿಲ್ಲ, ಆದರೆ ವಿದ್ಯಾಭ್ಯಾಸ ಭಾಳ ಮುಖ್ಯ. ಅದಕ್ಕೆ ಈಗ ಸಹಕಾರ ಸಂಘ, ನಾವು ಇದನ್ನು ಸಹಕಾರಿ ಸಂಘ ಮಾಡಬೇಕಾದ್ರೆ ಈಗಾಗಲೇ ನಾವು ಈಗ ನಾವು ಕೋಚಿಂಗ್ ಸೆಂಟರ್ ಮಾಡಿ ಆಮೇಲೆ ಸ್ಕೂಲ್ ಮಾಡಿದ್ದೀವಿ ಮೊದಲಿಲ್ಲಿ ಗುರುದೇವ ಪತ್ತಿನ ಸಹಕಾರ ಸಂಘ ಅಂತ. ಈಗೇನಾಯ್ತು ಅಂದರೆ ನಾವು ಎಜುಕೇಷನ್ ವಿದ್ಯಾಭ್ಯಾಸ ಸಲುವಾಗಿ ಮಾಡಿದ್ವಿ. ಆಮೇಲೆ ನಮ್ಮ ಸರು, ಆಮೇಲೆ ನಮ್ಮ ಅಧ್ಯಕ್ಷರು ಎಲ್ಲರೂ ವಿಚಾರ ಮಾಡಿದಾಗ ವಿದ್ಯಾಭ್ಯಾಸದಿಗೆ ದುಡ್ಡಿಂದ ವ್ಯವಸ್ಥೆ ಹೆಂಗೆ ಮಾಡೋಕಪ್ಪ ಗ್ರಾಹಕರಿಗೆ ಅಂತ ಯೋಚನೆ ಬಂದಾಗ ನಾವೇನು ಮಾಡಿದ್ವಪ್ಪ ಅಂದರೆ, ಒಂದು ಸಹಕಾರಿ ಬ್ಯಾಂಕ್ ಮಾಡಿದರೆ ದುಡ್ಡು ವಿದ್ಯಾಭ್ಯಾಸ ಎರಡೂ ಒತ್ತಟ್ಟಿಗೆ ಸಿಗುತ್ತಲ್ಲ ಅಂದ ಅನ್ನೋ ಉದ್ದೇಶಕ್ಕಾಗಿ ನಾವೇನೈತೆ ಈ ಸಹಕಾರಿ ಬ್ಯಾಂಕನ್ನು ನಾವು ಸ್ಥಾಪನೆ ಮಾಡಿದ್ವಿ. ಎಲ್ಲರೂ ಕೂಡಿ ಅನೇಕ ಜನರು ವ್ಯವಸಾಯ ಮಾಡೋಕ್ಕಾಗಲಿ, ಆಮೇಲೆ ಬಿಸ್ನೆಸ್ ವ್ಯವಹಾರ ಮಾಡೋಕ್ಕಾಗಲಿ ದುಡ್ಡು ಬೇಕೇ ಬೇಕು. ಈಗ ಸಣ್ಣ ಪುಟ್ಟ ದುಡ್ಡಿಗೆ ದೊಡ್ಡ ದೊಡ್ಡ ಬ್ಯಾಂಕಿಗಳಿಗೆ ಹೋದಾಗ ನಮಗೆ ಅಷ್ಟು ಸಲೀಸಾಗಿ ಸಿಗೋದಿಲ್ಲ. ಅವ್ರು ಕೇಳ್ತಕ್ಕಂಥ ಕಾಗದ ಪತ್ರಗಳನ್ನು ವಹಿಸ್ಬೇಕಾಗತ್ತೆ. ನೀವು ಇವತ್ತು 100 ರೂಪಾಯಿ ದುಡಿಲಿ, ದುಡಿದ ದುಡ್ಡಿನಲ್ಲಿ ನಮ್ಮ ಸಹಕಾರಿ ಬ್ಯಾಂಕಿಗೆ ಪಿಗ್ಮಿ ಮುಖಾಂತರ ಕಟ್ಟಿ ಜಮಾ ಮಾಡಿದ್ರಪ್ಪ ಅಂದರೆ ನಿಮಗೆ ಯಾವಾಗ ಬೇಕಾದ್ರೂ 10,000 ಅಲ್ಲಿ 5,000 ಅಲ್ಲಿ ನೀವು ಲೋನ್ ತಗೊಂಡು ನೀವು ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ಬೋದು. ಆ ಉದ್ದೇಶಕ್ಕೆ ಈ ಸಹಕಾರಿ ಬ್ಯಾಂಕು ಸ್ಥಾಪನೆಗೊಳ್ತಾವೆ. 10 ಲಕ್ಷ FD ಮಾಡಿಸಿದವ್ರಿಗೆ ನೀವು 50,000 ಒಟ್ಟು 10 ಮಂದಿ ಕಡೆ ಒಂದೊಂದು ಲಕ್ಷ ಹಾಕ್ಸರಿ, 50,000 10 ಲಕ್ಷ FD ನಿಮ್ಮ ಕಡೆಯಿಂದ ಬಂದಿತ್ತಂದ್ರೆ ನಾವು 5 ಗ್ರಾಮು ಬೆಳ್ಳಿ ನಾಣ್ಯವನ್ನು ಉಚಿತವಾಗಿ ಉಡುಗೊರೆಯಾಗಿ ನಿಮಗೆ ಕೊಡಲಿಕ್ಕೆ ನಾವು ಬ್ಯಾಂಕಿನಲ್ಲಿ ವಿಚಾರ ಮಾಡಿದ್ದೀವಿ. ಆಮೇಲೆ 25 ಪಿಗ್ಮಿ ಅಕೌಂಟ್ ನಿಮ್ಮ ಕಡೆಯಿಂದ ಯಾರ್ಯಾರಿಗೆ ಮಾಡಿಸ್ತಾರೆ ಮಾಡಿಸ್ತಾರೆ, ಅವ್ರು ಕಟ್ಟೋದು ಕಟ್ಟೋದು ಬಿಡೋದು ಮುಂದೆ ನೀವು ಮಾಡಿಸಿದರೆ ಅವ್ರು.
ಕಾರ್ಯಕ್ರಮದಲ್ಲಿ ಸಹಕಾರಿ ಇಲಾಖೆ ಅಧಿಕಾರಿ ವಿನೋದ್ ಕುಮಾರ್, ಸಹಕಾರಿ ಅಧ್ಯಕ್ಷರಾದ ರಾಘವೇಂದ್ರ, ಉಪಾಧ್ಯಕ್ಷರಾದ ಮಲ್ಲೇಶ್, ಮಡಿವಾಳಯ್ಯ ನಂದಿಕೋಲ ಮಠ, ಸಿಒ ಸವಿತಾ, ವ್ಯವಸ್ಥಾಪಕರಾದ ಅರುಣ್ ಕುಮಾರ್, ಸಣ್ಣರಾಮಯ್ಯ ದುಮ್ತಿ, ಕಾನೂನು ಸಲಹೆಗಾರರಾದ ಶಿವಶರಣಪ್ಪ ವಕೀಲರು, ನಿರ್ದೇಶಕರಾದ ಮಹಾದೇವಮ್ಮ, ಲಕ್ಷ್ಮಿ, ಮಂಜುಳಾ, ಜ್ಯೋತಿ ಸೇರಿದಂತೆ ಇನ್ನಿತರರಿಗೆ ಸನ್ಮಾನಿಸಿ ಗೌರವಿಸಿದರು.
ನಮ್ಮ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಡಾಕ್ಟರ್ ರಾಜಶೇಖರಯ್ಯ ನಂದಿಕೋಲ್ಮಠ ಅವರಿಗೆ ಒಂದು ಸಲ ನಾವು ಜೋರಾದ ಚಪ್ಪಾಳೆ ತಟ್ಟಲೇಬೇಕು. ಅಂತ ಆಕ್ಟಿವ್ ಮನುಷ್ಯನ ಬಹುಶಃ ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ನಾನು ನೋಡಿರೋದು.
ಯಾಕಂತಂದ್ರೆ ನಾನು ಆಕ್ಚುಲಿ 7 ಗಂಟೆಗೆ ಎದ್ದೇಳವ, ಅವರು 5 ಗಂಟೆಗೆ ಬಂದಿಲ್ಲ ಅವರು. ನಮ್ಮ ನಾಗರಾಜ್ ಮೇಟಿ ಸರ್ ಅವರು ಡೈಲಿ ಡೈಲಿ ನಾಗರಾಜ್ ಮೇಟಿ ಸರ್ ಅಂತ ಯಾವುದೇ ಕೆಲಸ ಹೇಳಿದ್ರೆ ಒಳ್ಳೆನಲ್ಲ, ಅಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ನನಗೆ ಸಿಕ್ಕಿದ್ದಾರೆ ಅಂತಂದ್ರೆ ಬಹಳ ನನ್ನ ಒಂದು ಪುಣ್ಯದ ಕೆಲಸ ಅಂತ ಅನ್ಸುತ್ತೆ. ಈ ಒಂದು ಸಂಘವನ್ನು ನಾವು ಸ್ಥಾಪಿಸಬೇಕಾದ್ರೆ, ನಾವು ನಮ್ಮ ರಾಘವೇಂದ್ರ ಅವರು ಸ್ಥಾಪಿಸಬೇಕಾದಂತ ಸಂದರ್ಭದಲ್ಲಿ ನಾವು ಇಬ್ಬರು ಕೂಡಿ ಮಾತನಾಡಬೇಕಾದ್ರೆ ನನಗೆ ಯಾವಾಗಲೂ ಯಾವುದಕ್ಕೆ ಒಂದು ಸಾಥನ್ನು ನೀಡಿ ಅದಕ್ಕೆ ಧೈರ್ಯವನ್ನು ತುಂಬಿ ಬೆಂಬಲಿಸಿ ಅದಕ್ಕೆ ಪ್ರೋತ್ಸಾಹ ನೀಡುವಂತ ಯಾರಾದ್ರೂ ವ್ಯಕ್ತಿ ಇದ್ರೆ ನನ್ನ ಜೀವನದಲ್ಲಿ ಅದು ರಾಘವೇಂದ್ರ ಅವರು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದು ನನಗೆ ನಮ್ಮ ವಿನೋದ್ ಸರ್ ಕನಿಷ್ಠ ಒಂದು 50ರಿಂದ 100 ಸಲ ಕೇಳಿರ್ತಾರೆ, 4/4/2024ನೇ ಡೇಟ್ ಯಾಕೆ ಆಯ್ಕೆ ಮಾಡ್ಕೊಂಡಿದ್ರಿ ಅನ್ನುವಂಥ ಪ್ರಶ್ನೆಗೆ ಉತ್ತರ ನಾನು ಕೊಡ್ತಾ ಇದ್ದೀನಿ. ಈಗ ಮನುಷ್ಯನಿಗೆ ಹಳ್ಳಿ ಭಾಷೆಯಲ್ಲಿ ಹೇಳ್ತಾ ಇರ್ತಾರೆ, 4 ಜನಕ್ಕೆ ಒಳ್ಳೆಯವನಾಗು ಅಂತ. ಗೋಡೆ ಕಟ್ಟಬೇಕಾದ್ರೆ 4 ಪಿಲ್ಲರ್ ಬೇಕು. ಈ ದೇಶ ಚೌಕಟ್ಟಾಗಿದ್ರಪ್ಪ ಅಂತಂದ್ರೆ 4 ಮೂಲೆಗಳಿಂದ. ಪ್ರತಿಯೊಂದು ಕೂಡ ಒಂದು ಕಂಬದಲ್ಲಿ 2 ಕಂಬದಲ್ಲಿ ನಿಂತಿಲ್ಲ ಯಾವ ಮನೆಗಳು. ನನ್ನ ಪ್ರಕಾರ 4 ಪಿಲ್ಲರ್ ಬೇಕು. ಆ 4 ಚಾರ್ಮಿನಾರ್ ಯಾವ್ದಾದ್ರು ಇದ್ರೆ ನಮ್ಮ ರಾಘವೇಂದ್ರ, ನನ್ನ ಧರ್ಮಪತ್ನಿ ಯಾರು, ನನ್ನ ಧರ್ಮಪತ್ನಿ ಆಗಿರ್ತಕ್ಕಂಥ ನನ್ನ ಸವಿತಾ ಮೇಡಮ್ ಅವರು, ಹಾಗೂ ನಮ್ಮ ಇನ್ನೋರು ಆಗಿರ್ತಕ್ಕಂಥ ನಂದಿಕೋಲ್ ಮಠ ರಾಜಶೇಖರ ಹಿರೇಮಠ ನಂದಿಕೋಲ್ ಮಠ ಅವರು, ಹಾಗೂ ನಾಗರಾಜ್ ಮೇಟಿ ಅವರು. ನಿಜವಾಗಲೂ ಕೂಡ ಎಷ್ಟು ನನ್ನ ಶ್ರಮ ಹಾಕಿದಾರೆ ಅಂತಂದ್ರೆ ಅವ್ರು ಬಂದ್ಮೇಲೆ ನಾನು ಆಕ್ಟಿವ್ ಆಗಿದ್ದೇನೆ. ನಾನು ನಿದ್ದೆ ಹೋಗಿದೆ ನನಗೆ. ಅವ್ರು ಬರೋದಕ್ಕಿಂತ ಮುಂಚೆ ನನಗೆ ನಿದ್ದೆ ಮಪ್ಪಿತ್ತು. ಆಯ್ತು ಬಿಡಪ್ಪ, ನಾವು ಬ್ಯಾಂಕನ್ನು ಸ್ಥಾಪನೆ ಮಾಡಿದೀವಿ, ಇದು ಯಾರು ಆಕ್ಟಿವ್ ಮಾಡಬೇಕು, ನನ್ನ ಸ್ಕೂಲ್ ನೋಡ್ಕೋಬೇಕು, ಬೆಳಿಗ್ಗೆ 8ಕ್ಕೆ ಹೋಗ್ಬೇಕು, ಸಾಯಂಕಾಲ 6 ಗಂಟೆಗೆ ಬರಬೇಕು, ರಾತ್ರಿ 12 ಗಂಟೆವರೆಗೆ ನಾನು ಕೆಲಸ ಮಾಡಬೇಕು, ಮತ್ತೆ 1 ಗಂಟೆ ಮಲಗಬೇಕು, ಬೆಳಿಗ್ಗೆ ಎದ್ದೇಳಬೇಕು, ಮತ್ತೆ ಇವರೆಲ್ಲರೂ ಇನ್ನೂ ಎದ್ದಿರಲ್ಲ, ಅವ್ರಿಗೆ ಕೆಲಸ ಹೇಳಿದ್ರೆ ಹೆಂಗಪ್ಪ ಅಂತ ಅನ್ನುವಂಥ ಒಂದು ಭಯ ನನಗೆ ಸೃಷ್ಟಿಯಾಗಿತ್ತ. ಆ ಭಯವನ್ನು ನಿರ್ಭಯವಾಗಿ ಮಾಡಿರ್ತಕ್ಕಂಥ 4 ಜನ ಯಾರಾದಿದ್ರೆ ಅವರು ಇವರು. ಅವರಿಗೆ ಒಂದು ಸಲ ನಾನು ಜೋರಾದ ಚಪ್ಪಾಳೆ ತಟ್ಟಬೇಕಾಗಿ ಈ ಮೂಲಕ ವಿನಂತಿಸ್ಕೊ.